ಅದು ಎಂಥ ನಶೆ, ಕಾರ್ಮಿಕ ನಶೆ ಅನ್ನೋದಿದೆಯಲ್ಲ, ಎಷ್ಟು ಇರುತ್ತೆ ಅಂತಂದ್ರೆ ನೀವು ಯಾವ ಹೆಂಡ ಕುಡಿಸಿದ್ರು ಅಂತ ನಶೆ ಬರೋಲ್ಲ, ಅಂತ ನಶೆ ಬಂದ್ಬಿಡುತ್ತೆ. ಆ ನಶೆಯನ್ನ ಇಳಿಸ್ಬೇಕು ಅಂತಂದ್ರೆ ಹುಡುಗಾಟ ಅಲ್ಲ ರೀ. ನನಗೇ ಹತ್ತಿದ ನಶೆಯನ್ನು ಇಳಿಸ್ಕೊಳ್ಳಕ್ಕೆ ನಮ್ಮ ಕೀರಂ ಎಷ್ಟು ಕಷ್ಟ ಪಟ್ಟು ಅಂತ ಕಾಡೆಗೌಡರು ಗೊತ್ತು, ಕೆ.ವಿ. ನಾರಾಯಣ ಬಹಳ ಕಷ್ಟ. ಒಂದ್ ಸರಿ ಅದು ಮೈ ಮೇಲೆ ಏರ್ಕೊಂಡ್ಬಿಟ್ರೆ ಕೆಳಗಡೆ ಇಳಿಸೋದು. ದೇವರು, ಧರ್ಮ, ಸಂಪ್ರದಾಯ ಇವೆಲ್ಲವೂ ಕೂಡ ಒಂದು ನಶೆ. ಆ ನಶೆ ಒಳಗಡೆ ನಮ್ಮ ಮಕ್ಕಳು ಬಿದ್ದು ಒದ್ದಾಡೋದಿದೆಯಲ್ಲ, ಹೀನಾಯವಾದಂತ ಒಂದು ಪರಿಸ್ಥಿತಿಗೆ ಅವರು ಬರ್ತಾರೆ. ಕಳೆದ 70 ವರ್ಷಗಳಲ್ಲಿ ನಾವೇನೇನು ಪಡೆದ್ವೋ ಅವೆಲ್ಲ ವಾಪಸ್ ಹೋಗುತ್ತೆ. ಇದು ಯಾವಾಗ್ಲೂ ಒಬ್ಬ ಕವಿಯೋ ಲೇಖಕನೋ ಯೋಚನೆ ಮಾಡಿ ಮಾತಾಡೋದು ಬರೆಯೋದು ಎಲ್ಲ ಇದೆಯಲ್ಲ. kuvempu ಯಾಕೆ ಇವತ್ತಿಗೂ ಪ್ರಸ್ತುತ ಅಂತಂದ್ರೆ, ಅವ್ರನ್ನ ದಾರ್ಶನಿಕ ಕವಿ ಅಂತ ಕರೆಯೋರು, ದರ್ಶನ ಪ್ರಜ್ಞೆಯುಳ್ಳಂತಹ ಕವಿ. ದರ್ಶನ ಪ್ರಜ್ಞೆ ಅಂದ್ರೆ ಏನು? ವಿಷನ್ ಇರೋನು, ಮುಂದಾಗುವುದನ್ನ ಕಲ್ಪಿಸಿ ಹೇಳುವ ಕಾಲಜ್ಞಾನಿಗಳನ್ನ ದಾರ್ಶನಿಕರು ಅಂತ ಕರೀತಾರೆ. ಮುಂದಾಗುವುದನ್ನ ಕಲ್ಪಿಸಿ ನಮ್ಮ ಕಾಲದ ಕವಿಗಳು ಹೇಳ್ತಾ ಇದ್ದಾರೆ, ನೀವು ಕವಿಗಳ ಮಾತನ್ನ ಕೇಳಲಿಲ್ಲ ಅಂತಂದ್ರೆ ಬಹಳ ಕಷ್ಟ. ನೋಡಿ, ಅದೇ ಈ ಕೋಮುವಾದಿ ರಾಜಕಾರಣದಲ್ಲಿರೋರು ಕವಿಗಳನ್ನ ಏನ್ ಮಾಡ್ತಾವ್ರೆ? ಇವರು ಸುದ್ದಿಜೀವಿಗಳು, ಲದ್ದಿಜೀವಿಗಳು, ಬುದ್ಧಿಜೀವಿಗಳು, ಅದೆಂತದ ಜೀವಿಗಳು, ಗಜ್ಜಿ ಗಿರಾಕಿಗಳು. ಸಾರ್ವಜನಿಕವಾಗಿ ದಿನವೂ ಕವಿಗಳನ್ನ ಅವಮಾನಿಸ್ತಾ ಇದ್ದಾರೆ. ಸಾರ್ವಜನಿಕರ ಕಣ್ಣಲ್ಲಿ ಸಣ್ಣವರನ್ನಾಗಿ ಮಾಡ್ತಾರೆ. ಯಾಕೆ ಗೊತ್ತಾ? ಒಬ್ಬ ಕವಿಯ ಬಾಯಿಯನ್ನ ಕಟ್ಟಿ ಹಾಕಿದ್ರೆ ಅವರ ಹಿಡನ್ ಅಜೆಂಡಾಗಳು ಮೇಲಕ್ಕೆ ಬರೋದಕ್ಕೆ ಸುಲಭವಾದ ದಾರಿ ಸಿಗುತ್ತೆ. ಕವಿ ಯಾವಾಗ್ಲೂ ಸತ್ಯ ಹೇಳ್ತಿರ್ತಾನೆ, ಅವನ ಸತ್ಯವನ್ನ ಅದಿಮಿಡಬೇಕಾಗಿದೆ. ಇದು ಎಲ್ಲ ಕಾಲದಲ್ಲೂ ಆಗಿದೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋದಲ್ಲೇ ಕವಿಗಳನ್ನ ಇವರು ಎಡಚರು ಬಲಚರು ಅಂತ ಬೈತಾ ಇದ್ರೆ ನಾವು ಎಡಪಂಥೀಯರು ಅಲ್ಲ, ಬಲಪಂಥೀಯರು ಅಲ್ಲ, ನಡುಪಂಥೀಯರು ಅಲ್ಲ. ಆಮೇಲೆ ಏನೋ ಇವನೇನು ನಡುಪಂಥ ಇರಬೇಕು ಅಂತ ಅನ್ಕೊಂತೀವಿ. ನಡುಪಂಥ ಅಂದ್ರೆ ಸೊಂಟ, ಆ ಪಂಥ ಅಲ್ಲ ನಂದು. ನಾವು kuvempu ಹೇಳಿರುವ ಪತಿತೋದ್ಧರಣ ಪಂಥಕ್ಕೆ ಸೇರಿದವರು. ಕನ್ನಡದ ಲೇಖಕರಿದಾರಲ್ಲ, ಪತಿತೋದ್ಧರಣ ಪಂಥ ಯಾವುದು? ಪತೀತ ಪಾವನ ಸೀತಾರಾಮನ ಒಂದು ಪತಿತ ಜನರ ನೋವನ್ನು ಅರ್ಥ ಮಾಡಿಕೊಂಡು ಗಾಂಧಿ ಹಾಡಿದ್ರಲ್ಲ, ಅದು ಪತಿತೋದ್ಧರಣ. ಪತಿತೋದ್ಧರಣ ಇದು kuvempu ಅವರು ಬಳಸಿರುವ ಶಬ್ದ. ಪತಿತೋದ್ಧರಣ ಪಂಥಕ್ಕೆ ನಾವು ಸೇರಿದ್ದೀವಿ. ನಾವು ಎಡಪಂಥೀಯರು ಅಲ್ಲ, ನಮ್ಗೆ ಎಡಪಂಥ ಅಂದ್ರೆ ಏನ್ ಗೊತ್ತಿಲ್ಲ, ಬಲಪಂಥ ಅಂದ್ರೆ ಏನ್ ಗೊತ್ತಿಲ್ಲ. ನಮ್ಮ ಪಾಡೆ ನಾವು ಒಳ್ಳೆ ಪದ್ಯ ಪಂಪನ ಕುಮಾರವ್ಯಾಸನ್ನ ಓದ್ಕೊಂಡು ಆನಂದವಾಗಿ ಇರೋ ಜನ. ನಮ್ಮನ್ನ ನೀವು ಎಡಚ ಪಳಚ ಅಂತ ಹೇಳ್ತಾ ಇದ್ರೆ ಏನ್ ಅರ್ಥ ಆಗುತ್ತೆ? ಇದ್ರ ಹಿಂದೆ ಏನಾಗುತ್ತೆ ಸಮಸ್ಯೆ ಅಂದ್ರೆ, ಸಾರ್ವಜನಿಕರು ಕವಿಗಳನ್ನ ಅನುಮಾನದಿಂದ ನೋಡಕ್ ಶುರು ಮಾಡ್ಬಿಡ್ತಾರೆ. ಓ, ಇವ್ನು ಯಾವುದೋ ಪ್ರಶಸ್ತಿಗೋಸ್ಕರ ಇಷ್ಟೆಲ್ಲ ಮಾಡ್ತಾವನೆ, ಮಾತಾಡ್ತಾವನೆ, ಅಥವಾ ಯಾವುದೋ ಅಧಿಕಾರದ ಸ್ಥಾನಮಾನಕ್ಕೆ, ಅಥವಾ ಇನ್ಯಾವುದೋ 2 ರೂಪಾಯಿ ಕೊಡ್ಬೋದು ಯಾರೋ JDSನವರು ಕಾಂಗ್ರೆಸ್ನವರು ಅಂತ. ಹಿಂದೆ, ಈಗ JDSನವ್ರು ಏನ್ ಕೊಡಲ್ಲ ಬಿಡಿ, ಅವಾಗ್ಲೂ ಕೊಡ್ತಿರ್ಲಿಲ್ಲ. ಕಾಂಗ್ರೆಸ್ನವರು ಏನ್ ಕೊಡ್ತಿಲ್ಲ, BJP ಅವ್ರು ಕೊಡ್ಬೋದೇನೋ. ನಮ್ಮನ್ನವರು 2 ರೂಪಾಯಿ ಗಿರಾಕಿಗಳ ಮಟ್ಟಕ್ಕೆ ಇಳಿಸ್ಕೊಂಡ್ಬಿಡ್ತಾರೆ.
ಸಾರ್ವಜನಿಕರ ಎದುರುಗಡೆ ಎಷ್ಟು ಅವಮಾನ ಆಗುತ್ತೆ. ಸತ್ಯ ಹೇಳೋರ ಕುತ್ತಿಗೆಯನ್ನು ಹೀಗೆ ಇಸ್ಕೋದಿದೆಯಲ್ಲ, ಇದು ಮಹಾನ್ ತಪ್ಪಾಗುತ್ತೆ. ಇದನ್ನ ಯೋಚನೆ ಮಾಡಿ ನಮ್ಮ ಹುಡುಗರನ್ನ ಹೊರಗಡೆ ತರಲೇಬೇಕು. ಅದಕ್ಕಾಗಿ ನಾವು ಎಷ್ಟು ಶ್ರಮ ಆದ್ರೂ ಪರವಾಗಿಲ್ಲ. ಇಲ್ಲ ಅಂದ್ರೆ ಮಕ್ಕಳು ಇನ್ನು ನಮ್ಮ ಕಣ್ಣೆದುರುಗಡೆನೆ ಅನಾಥರಾಗ್ತಾರೆ. ನಮ್ಮ ಕಣ್ಣೆ ಇನ್ನು 1 ವರ್ಷ 2 ವರ್ಷದಲ್ಲೇ ಈ ದೇಶದಲ್ಲಿ ಸಂವಿಧಾನ ಇರೋಲ್ಲ. ಮತ್ತೆ ಅವರು ಗೆದ್ದು ಬಂದ್ರೆ ಅಥವಾ ಮತ್ತೆ ಅವರು ಅಧಿಕಾರವನ್ನು ಹಿಡಿದ್ರೆ ಸಂವಿಧಾನಕ್ಕೆ ಆತಂಕ ಇದೆ. ಇದು ನಾನು ಹೇಳ್ತಾ ಇರೋದಲ್ಲ, ಅವರೇ ಹೇಳ್ತಾರಲ್ಲ ಸ್ವಾಮಿ, ಯಾಕೆ ಕೇಳಿಸ್ಕೊಳ್ಳಲ್ಲ? ಸಂವಿಧಾನವನ್ನು ಬದಲಾಯಿಸುವುದಕ್ಕೆ ನಾವು ಬಂದಿರೋದು ಅಂತ ಹೇಳ್ತಾವ್ರಲ್ರಿ. ಗೊತ್ತಾಗಲ್ವಾ ನಮ್ಗೆ? ನಮ್ ಕಿವಿಗೆ ಏನಾದ್ರು ಕಾಚೀಸ ಈಗಲೂ ಇದಾವ? ಯಾವಾಗ್ಲೂ ಉಯ್ದಿದ್ರು ನಿಜ. ಆದ್ರೆ ಈಗ ಬಾಬಾ ಸಾಹೇಬರು ನಮ್ಮ ಕಿವಿಗಳನ್ನ ಕಣ್ಣುಗಳನ್ನ ತೆರ್ಕೊಳ್ಳಿ ಅಂತ ಎಷ್ಟು ಸುಲಭವಾದಂತ ಸ್ವಾತಂತ್ರ್ಯ, ಸಮಾನತೆ, ಸಾರ್ವಭೌಮತ್ವ ಇವೆಲ್ಲವನ್ನು ಸಂವಿಧಾನದಲ್ಲಿ ಕಲ್ಪಿಸಿಕೊಟ್ಟಿದ್ದಾರಲ್ಲ, ಈಗಲೂ ಯಾಕೆ ನಾವು ಕಾಕ ಸೀಸ ಉಯ್ಕೊಂಡವ್ರ ತರ ಕೂತ್ಕೊಂಡಿರ್ಬೇಕು? ಹೇಳ್ತಾ ಇದ್ದಾರೆ ಪಾಪ, ಅವ್ರು ಬಾಯಿ ಬಿಟ್ಟು ಹೇಳ್ತಾ ಇದ್ದಾರೆ. ಅವ್ರ ಅನೇಕ ಸಂಕೇತಗಳು ನಿಮ್ಗೆ ಹೇಳ್ತವೆ. ನಾನು ಒಂದು ಸಣ್ಣ ಪುಸ್ತಕನೂ ಬರ್ದಿದ್ದೀನಿ.